ನಮಸ್ಕಾರ. ನಮ್ಮ ಇವತ್ತಿನ ಆಳವಾದ ವಿಶ್ಲೇಷಣೆಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಸಂತೋಷದ ಬಗ್ಗೆ ಮಾತಾಡೋಣ. ಆದ್ರೆ ನಾವು ಮಾಮೂಲಿಯಾಗಿ ಮಾತಾಡೋ ರೀತಿಯಲ್ಲ. ಸಾವಿರಾರು ವರ್ಷಗಳ ಹಿಂದೆ ಬುದ್ಧ ಹೇಳಿದ ಮಾತುಗಳಿದೆಯಲ್ಲ, ಅಂದ್ರೆ ಇಂದ್ರಿಯ ಸುಖ ತಾತ್ಕಾಲಿಕ, ಆಂತರಿಕ ಶಾಂತಿ ಶ್ರೇಷ್ಠ ಅಂತ. ಇದೆಲ್ಲ ಕೇವಲ ಫಿಲಾಸಫಿ ಇರಬಹುದಾ ಅಥವಾ ನಮ್ಮ ಮೆದುಳಿನ ಒಂದು ಆಪರೇಟಿಂಗ್ ಮ್ಯಾನ್ಯುವಲ್ ಇರಬಹುದಾ? ನಮ್ಮ ಕೈಯಲ್ಲಿರೋ ಅನುಮೋದನಾ ಸಂಕಲ್ಪ ಅನ್ನೋ ಒಂದು ಆನ್ಲೈನ್ ಮೂಲದ ಪ್ರಕಾರ ಉತ್ತರ ಬಹುಶಃ ಹೌದು. ಇದು ಬರೀ ಆಧ್ಯಾತ್ಮದ ವಿಷಯ ಅಲ್ಲ. ಇದು ನಮ್ಮ ಮೆದುಳಿನ ಡೋಪಮೈನ್ ಮತ್ತು ಸೆರೆಟೋನಿನ್ ಸರ್ಕ್ಯೂಟ್ಗಳ ಕಥೆ. ಬುದ್ಧನ ನಿರಾಮಿಸ ಸುತ್ತ ಅಂತ ಒಂದು ಬೋಧನೆ ಇದೆಯಲ್ಲ, ಅದನ್ನೇ ಆಧರಿಸಿ ಈ ಲೇಖನ ಸಂತೋಷದ ಬೇರೆ ಬೇರೆ ಹಂತಗಳನ್ನ ಅದನ್ನ ಇವತ್ತಿನ ನ್ಯೂರೋಸೈನ್ಸ್ ಜೊತೆ ಕನೆಕ್ಟ್ ಮಾಡುತ್ತೆ. ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಈ ಲೇಖನದಲ್ಲಿ ನಾಲ್ಕು ಮುಖ್ಯ ಮಾನಸಿಕ ಸ್ಥಿತಿಗಳ ಬಗ್ಗೆ ಮಾತಾಡ್ತಾರೆ. ಆನಂದ ಅಂದ್ರೆ ಪ್ರೀತಿ, ಸುಖ, ಉಪೇಕ್ಷೆ ಅಂದ್ರೆ ಸಮಚಿತ್ತತೆ ಮತ್ತು ವಿಮೋಚನೆ. ಪ್ರತಿಯೊಂದಕ್ಕೂ ಮೂರು ಹಂತಗಳಿವೆ ಅಂತ ಹೇಳಲಾಗುತ್ತೆ. ಇದು ಕೇಳೋಕೆ ಸ್ವಲ್ಪ ಕಾಂಪ್ಲೆಕ್ಸ್ ಅನಿಸಬಹುದು, ಆದ್ರೆ ಇದರ ಹಿಂದಿನ ತರ್ಕ ತುಂಬಾ ಸರಳವಾಗಿದೆ.
ಹೌದು, ಆ ಮೂರು ಹಂತಗಳೇ ಈ ಇಡೀ ಚರ್ಚೆಯ ತಿರುಳು. ಮೊದಲನೆಯದು ಸಾಮಿಸ, ಅಂದರೆ ಇಂದ್ರಿಯ ಸಂಬಂಧಿ. ಇದು ಹೊರಗಿನ ವಸ್ತುಗಳ ಮೇಲೆ ಡಿಪೆಂಡ್ ಆಗಿರೋ ಸುಖ. ಎರಡನೆಯದು ನಿರಾಮಿಸ, ಅಂದ್ರೆ ಐಂದ್ರಿಕವಲ್ಲದ. ಇದು ಧ್ಯಾನದ ಹಾಗೆ ಆಂತರಿಕ ಅಭ್ಯಾಸಗಳಿಂದ ಬರುವಂಥದ್ದು. ಮೂರನೆಯದು ನಿರಾಮಿಸ ನಿರಾಮಿಸತರ, ಅಂದ್ರೆ ಅತ್ಯಂತ ಪರಿಷ್ಕೃತ ಐಂದ್ರಿಕವಲ್ಲದ ಸ್ಥಿತಿ. ಇದು ಜ್ಞಾನೋದಯದ ಸ್ಥಿತಿ ಅಂತ ಹೇಳಬಹುದು. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಪ್ರೀತಿ ಅಥವಾ ಆನಂದವನ್ನೇ ಒಂದು ಉದಾಹರಣೆಯಾಗಿ ತಗೊಳ್ಳೋಣ.
ಸರಿ, ಹಾಗಾದ್ರೆ ಸಾಮಿಸ ಪ್ರೀತಿ ಅಂದ್ರೆ ಇಂದ್ರಿಯಗಳಿಂದ ಬರುವ ಆನಂದ, ಅದರ ಬಗ್ಗೆ ಹೇಳಿ.
ತುಂಬಾನೇ ಸರಳವಾಗಿ ಹೇಳೋದಾದ್ರೆ ಇದು ನಮ್ಮ ಐದು ಇಂದ್ರಿಯಗಳಿಂದ ಬರುವ ಆನಂದ. ಕಣ್ಣಿಗೆ ಹಿತವಾದ ರೂಪ, ಕಿವಿಗೆ ಇಂಪಾದ ಸಂಗೀತ, ನಾಲಿಗೆಗೆ ರುಚಿಯಾದ ಆಹಾರ, ಒಳ್ಳೆ ಸುಗಂಧ, ಹಿತವಾದ ಸ್ಪರ್ಶ. ಇವೆಲ್ಲವೂ ಸಾಮಿಸ ಪ್ರೀತಿ ಕೆಳಗೆ ಬರುತ್ತೆ.
ಒಂದು ನಿಮಿಷ. ಅಂದ್ರೆ ಒಂದು ಒಳ್ಳೆ ಕಾಫಿ ಕುಡಿಯೋದು ಅಥವಾ ಇಷ್ಟವಾದ ಸಿನಿಮಾ ನೋಡೋದು, ಇದೆಲ್ಲ ಕೆಟ್ಟದು ಅಂತಾನ ಬೌದ್ಧ ಧರ್ಮ ಹೇಳೋದು? ಯಾಕಂದ್ರೆ ಅದು ಕೂಡ ಒಂದು ರೀತಿಯ ಸಂತೋಷವೇ ಅಲ್ವಾ?
ಇಲ್ಲ ಇಲ್ಲ, ಖಂಡಿತವಾಗಿಯೂ ಕೆಟ್ಟದ್ದು ಅಂತ ಅಲ್ಲ. ಆದ್ರೆ ಅದರ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಲಾಗತ್ತೆ. ಈ ಲೇಖನ ಅದನ್ನೇ ನರವಿಜ್ಞಾನದ ದೃಷ್ಟಿಯಿಂದ ವಿವರಿಸುತ್ತೆ. ಇಂಥ ಸುಖ ನಮ್ಮ ಮೆದುಳಿನಲ್ಲಿ ಡೋಪಮೈನ್ ಅನ್ನೋ ಕೆಮಿಕಲ್ ರಿಲೀಸ್ ಮಾಡುತ್ತೆ. ಡೋಪಮೈನ್ ಅಂದ್ರೆ ನಮಗೆ ಪ್ರತಿಫಲ ಸಿಕ್ಕಾಗ ಬರೋ ಖುಷಿ. ಆದ್ರೆ ಸಮಸ್ಯೆ ಏನು ಅಂದ್ರೆ ಇದು ನಮ್ಮನ್ನ ಇನ್ನಷ್ಟು ಬಯಸುವಂತೆ ಮಾಡುತ್ತೆ. ಒಂದು ಕಪ್ ಕಾಫಿ ಕುಡಿದಾಗ ಸಿಕ್ಕ ಖುಷಿ ಪರ್ಮನೆಂಟ್ ಅಲ್ಲ ಅಲ್ವಾ? ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದು ಕಪ್ ಬೇಕು ಅನ್ಸುತ್ತೆ. ಇದೊಂದು ರೀತಿ ಡೋಪಮೈನ್ ಟ್ರೆಡ್ಮಿಲ್ ಇದ್ದ ಹಾಗೆ. ಓಡಿದಷ್ಟು ಸುಸ್ತಾಗುತ್ತದೆ ಹೊರತು ತಲುಪಬೇಕಾದ ಜಾಗ ಸಿಗೋದಿಲ್ಲ.
ಡೋಪಮೈನ್ ಟ್ರೆಡ್ಮಿಲ್, ಅದು ಪರ್ಫೆಕ್ಟ್ ಹೋಲಿಕೆ. ಅಂದ್ರೆ ಇಂದ್ರಿಯ ಸುಖ ನಮ್ಮನ್ನ ಒಂದ್ ರೀತಿಯ ಬಯಕೆಯ ಚಕ್ರದಲ್ಲಿ ಸಿಕ್ಕಿ ಹಾಕಿಸುತ್ತೆ. ಹಾಗಾದ್ರೆ ಇದರ ಪರ್ಯಾಯ ಏನು? ಎರಡನೇ ಹಂತವಾದ ನಿರಾಮಿಸ ಪ್ರೀತಿ ಹೇಗೆ ಭಿನ್ನ?
ಇಲ್ಲಿಂದಾನೇ ವಿಷಯ ಆಳವಾಳದು. ನಿರಾಮಿಸ ಅಂದ್ರೇನೆ ಹೊರಗಿನ ಪ್ರಚೋದನೆಗಳ ಮೇಲೆ ಅವಲಂಬಿತವಾಗಿಲ್ಲದ್ದು. ಇದು ಧ್ಯಾನದ ಆಳವಾದ ಸ್ಥಿತಿಗಳಲ್ಲಿ, ಅಂದ್ರೆ ಧ್ಯಾನ ಅಥವಾ ಜ್ಞಾನ ಸ್ಥಿತಿಗಳಲ್ಲಿ ಅನುಭವಕ್ಕೆ ಬರುತ್ತೆ. ಇಲ್ಲಿ ಮೆದುಳಿನಲ್ಲಿ ಡೋಪಮಿನ್ ಅಲ್ಲ, ಬದಲಿಗೆ ಸಿರೋಟೋನಿನ್ ಮತ್ತೆ ಎಂಡಾರ್ಫಿನ್ಗಳು ಮುಖ್ಯ ಪಾತ್ರ ವಹಿಸ್ತವೆ. ಸಿರೋಟೋನಿನ್ ನಮಗೆ ತೃಪ್ತಿ, ಸಮಾಧಾನ, ಒಂದು ಸ್ಥಿರತೆ ಭಾವನೆ ಕೊಡುತ್ತೆ. ಎಂಡಾರ್ಫಿನ್ಗಳು ಅವು ನ್ಯಾಚುರಲ್ ಪೇನ್ ಕಿಲ್ಲರ್ಸ್ ತರ ಕೆಲಸ ಮಾಡಿ ಆಳವಾದ ಶಾಂತಿ ಕೊಡ್ತವೆ.
ಓ ಸರಿ, ಅಂದ್ರೆ ಕಾಫಿಯಿಂದ ಸಿಗೋ ಕಿಕ್ ಬದಲು ಒಂದು ಕಷ್ಟದ ಕೆಲಸ ಯಶಸ್ವಿಯಾಗಿ ಮುಗಿಸಿದಾಗ ಬರುತ್ತಲ್ಲ ಒಂದು ತೃಪ್ತಿ, ಆ ಥರ. ಒಂದರಲ್ಲಿ ಚಟುವಟಿಕೆ ಇದೆ, ಇನ್ನೊಂದರಲ್ಲಿ ಸಮಾಧಾನ.
ನಿಖರವಾಗಿ, ಕರೆಕ್ಟ್. ಮೂಲದಲ್ಲಿ ಹೇಳೋ ಹಾಗೆ ಮೊದಲ ಧ್ಯಾನದಲ್ಲಿ ಏಕಾಂತದಿಂದಾಗಿ ಈ ಆನಂದ ಹುಟ್ಟುತ್ತೆ. ಆಗಲೂ ಮನಸ್ಸಲ್ಲಿ ಸ್ವಲ್ಪ ಆಲೋಚನೆಗಳಿರ್ತವೆ. ಆದರೆ ಎರಡನೇ ಧ್ಯಾನದಲ್ಲಿ ಆಲೋಚನೆಗಳು ಪೂರ್ತಿಯಾಗಿ ನಿಂತು ಆಳವಾದ ಏಕಾಗ್ರತೆಯಿಂದ ಶುದ್ಧವಾದ ಆನಂದ ಉಕ್ಕುತ್ತೆ. ಇದು ಹೊರಗಿನ ಪ್ರಪಂಚದಿಂದ ಕಂಪ್ಲೀಟ್ ಆಗಿ ಸ್ವತಂತ್ರವಾದದ್ದು. ಇದು ಟ್ರೆಡ್ಮಿಲ್ನಿಂದ ಇಳಿದು ಒಂದು ಸುಂದರವಾದ ಉದ್ಯಾನದಲ್ಲಿ ಸುಮ್ಮನೆ ಕೂತ ಹಾಗೆ.
ಹಾಗಾದರೆ ಮೂರನೇ ಮತ್ತು ಅತ್ಯುನ್ನತ ಹಂತ ನಿರಾಮಿಸತರ ಪ್ರೀತಿ, ಅದು ನಮ್ಮಂತ ಸಾಮಾನ್ಯರಿಗೂ ಸಾಧ್ಯನಾ?
ಈ ಮೂಲದ ಪ್ರಕಾರ ಇದು ಅರಹಂತರಿಗೆ, ಅಂದ್ರೆ ಸಂಪೂರ್ಣ ಜ್ಞಾನೋದಯ ಪಡೆದವರಿಗೆ ಮಾತ್ರ ಅನುಭವಕ್ಕೆ ಬರುತ್ತೆ. ಅವರ ಮನಸ್ಸು ರಾಗ ಅಂದ್ರೆ ಆಸೆ, ದ್ವೇಷ ಮತ್ತು ಮೋಹ ಅಂದ್ರೆ ಭ್ರಮೆ, ಈ ಮೂರು ವಿಷಗಳಿಂದ ಪೂರ್ತಿಯಾಗಿ ಮುಕ್ತವಾಗಿದೆ ಅಂತ ಅರಿತಾಗ ಈ ಆನಂದ ಬರುತ್ತೆ. ಇದು ಯಾವುದೇ ಸ್ಥಿತಿಯ ಮೇಲೆ ಅವಲಂಬಿತವಾಗಿಲ್ಲ. ಇದು ಶಾಶ್ವತ ಮತ್ತು ಅಚಲವಾದದ್ದು. ನರವಿಜ್ಞಾನದ ಭಾಷೆಯಲ್ಲಿ ಹೇಳೋದಾದ್ರೆ ಅವರ ಮೆದುಳಿನ ಬೇಸಿಕ್ ಸ್ಟ್ರಕ್ಚರೇ ಬದಲಾಗಿರುತ್ತೆ. ಅಲ್ಲಿ ನಿಯಂತ್ರಿತ ಡೋಪಮೈನ್ ಮತ್ತು ಪರಿಪೂರ್ಣ ಸಿರೋಟೋನಿನ್ ಬ್ಯಾಲೆನ್ಸ್ ಇರುತ್ತೆ. ಅದು ಸಂತೋಷವನ್ನು ಹುಡುಕುವ ಸ್ಥಿತಿಯಲ್ಲ, ಸಂತೋಷವೇ ಆಗಿರುವ ಸ್ಥಿತಿ.
ಅದ್ಭುತ! ಅಂದ್ರೆ ಸಂತೋಷದ ಪ್ರಯಾಣ ಹೊರಗಿನ ವಸ್ತುಗಳಿಂದ ಶುರುವಾಗಿ ಆಂತರಿಕ ಅಭ್ಯಾಸಗಳ ಮೂಲಕ ಹೋಗಿ ಕೊನೆಗೆ ನಮ್ಮ ಅಸ್ತಿತ್ವದ ಭಾಗವೇ ಆಗತ್ತೆ. ಇದೇ ಮಾದರಿಯನ್ನ ನೀವು ಹೇಳಿದ ಸುಖ ಮತ್ತೆ ಉಪೇಕ್ಷೆಗೂ ಅನ್ವಯಿಸಬಹುದಾ?
ಹೌದು, ಖಂಡಿತ. ಇದೇ ಮಾದರಿ ಸುಖ ಮತ್ತು ಸಮಚಿತ್ತತೆಗೂ ಅನ್ವಯಿಸುತ್ತೆ.
ಎಲ್ಲವನ್ನೂ ಡೀಟೇಲ್ ಆಗಿ ಹೇಳೋ ಬದಲು ಒಂದು ಸರಳ ಉದಾಹರಣೆ ನೋಡೋಣ. ಉಪೇಕ್ಷೆ ಅಥವಾ ಸಮಚಿತ್ತತೆಯನ್ನೇ ತಗೊಳ್ಳಿ. ಮೊದಲ ಹಂತ ಸಾಮಿಸ ಉಪೇಕ್ಷೆ, ಅಂದ್ರೆ ಲೌಕಿಕ ಸಮಚಿತ್ತತೆ. ಉದಾಹರಣೆಗೆ, ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಾಗಲೂ ಕೋಪ ಮಾಡಿಕೊಳ್ಳದೆ ಶಾಂತವಾಗಿರೋದು. ಇದು ಕಷ್ಟಪಟ್ಟು ಸಾಧಿಸೋ ಸಮಚಿತ್ತತೆ.
ಹೌದು, ಅದಕ್ಕೆ ಭಾರಿ ಪ್ರಯತ್ನ ಬೇಕು.
ನಿಜ. ಆದರೆ ಎರಡನೇ ಹಂತ ನಿರಾಮಿಸ ಉಪೇಕ್ಷೆ. ಇದು ಧ್ಯಾನದ ನಾಲ್ಕನೇ ಹಂತದಲ್ಲಿ ಬರುತ್ತೆ. ಅದು ಪ್ರಯತ್ನದಿಂದ ಬರೋದಲ್ಲ, ಸಹಜವಾಗಿ ಸ್ಥಾಪಿತವಾಗುವ ಆಳವಾದ ಸಮಚಿತ್ತತೆ. ಅದು ಹೊರಗಿನ ಪರಿಸ್ಥಿತಿಯನ್ನೇ ಅವಲಂಬಿಸಿಲ್ಲ. ಟ್ರಾಫಿಕ್ ಇರ್ಲಿ ಇಲ್ಲದೆ ಇರ್ಲಿ, ಮನಸ್ಸು ಸ್ಥಿರವಾಗಿರುತ್ತೆ. ಆ ಮೂರನೇ ಹಂತ ಅರ್ಹಂತರದ್ದು. ಅದು ಅಚಲ, ಪರ್ವತದ ಹಾಗೆ. ಗಾಳಿ ಮಳೆಗೆ ಹೇಗೆ ಅಲುಗಾಡೋದಿಲ್ಲವೋ ಹಾಗೆ.
ಸರಿ, ಈ ಪರಿವರ್ತನೆ ಅಂದ್ರೆ ಇಂದ್ರಿಯ ಚಾಲಿತ ಮನಸ್ಸಿನಿಂದ ಒಂದು ಸ್ಥಿರವಾದ ಮನಸ್ಸಿಗೆ ಹೋಗುವ ಈ ಜರ್ನಿಯಲ್ಲಿ ನಮ್ಮ ಮೆದುಳಿನಲ್ಲಿ ಏನೋ ಒಂದು ದೊಡ್ಡ ಬದಲಾವಣೆ ಆಗ್ತಿರ್ಬೇಕು. ಇಲ್ಲಿಯೇ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಥವಾ ಡಿಎಂಎನ್ ನ ಪಾತ್ರ ಬರುತ್ತೆ ಅಲ್ವಾ? ಏನಿದು ಡಿಎಂಎನ್?
ಹೌದು, ಡಿಎಂಎನ್ ಅಂದ್ರೆ ನಮ್ಮ ಮೆದುಳಿನ ಆಟೋ ಪೈಲಟ್ ಮೋಡ್ ಅಂತ ಹೇಳಬಹುದು. ನೀವು ಸುಮ್ಮನೆ ಕೂತಾಗ ಅಥವಾ ಏನಾದ್ರೂ ಬೋರ್ ಆಗೋ ಕೆಲಸ ಮಾಡುವಾಗ ಮನಸ್ಸು ಎಲ್ಲೆಲ್ಲೋ ಹೋಗುತ್ತಲ್ಲ. ಇದ್ದಕ್ಕಿದ್ದಂತೆ ನಾನು ಸ್ಟವ್ ಆಫ್ ಮಾಡೇನಾ ಅಂತ ಯೋಚನೆ ಬರೋದು, ಅಥವಾ ಹಳೆಯ ಜಗಳವನ್ನೇ ಮನಸ್ಸಲ್ಲಿ ಮತ್ತೆ ಮತ್ತೆ ರಿಪ್ಲೇ ಮಾಡೋದು, ಇದಕ್ಕೆಲ್ಲ ಕಾರಣ ಈ ಡಿಎಂಎನ್. ನಾವು ಯಾವುದೇ ನಿರ್ದಿಷ್ಟ ಕೆಲಸದಲ್ಲಿ ಗಮನ ಹರಿಸದಿದ್ದಾಗ ಇದು ಆಕ್ಟಿವ್ ಆಗುತ್ತೆ.
ಓ, ಅಂದ್ರೆ ಇದು ನಮ್ಮ ಮನಸ್ಸಿನ ಹಿನ್ನೆಲೆ ಸಂಗೀತದ ತರ ನಿರಂತರವಾಗಿ ಏನಾದ್ರೂ ಒಂದು ಯೋಚನೆ, ಹಗಲುಗನಸು, ಚಿಂತೆಗಳನ್ನ ನಡೆಸ್ತಾಲೇ ಇರುತ್ತೆ. ನನ್ನ ಪ್ರಕಾರ ಇದು ನಾನು, ನನ್ನದು, ನನ್ನ ಕಥೆ ಅಂತ ನಿರಂತರವಾಗಿ ಹೇಳೋ ಒಂದು ರೇಡಿಯೋ ಸ್ಟೇಷನ್ ತರ.
ಕರೆಕ್ಟ್. ಅದ್ಭುತವಾದ ಹೋಲಿಕೆ. ಬೌದ್ಧ ಧರ್ಮದ ದೃಷ್ಟಿಕೋನದಿಂದ ನೋಡಿದ್ರೆ ಇದೇ ಡಿಎಂಎನ್ ನಾನು ಅನ್ನೋ ಪ್ರತ್ಯೇಕ ಅಸ್ತಿತ್ವದ ಭ್ರಮೆಯನ್ನ, ಅಂದ್ರೆ ಸಕ್ಕಾಯ ದಿಟ್ಟಿಯನ್ನ ಸೃಷ್ಟಿ ಮಾಡಿ ಅದನ್ನ ಬಲಪಡಿಸುವ ಜಾಲ. ಇದು ನಮ್ಮ ಅಹಂಕಾರದ ಕೇಂದ್ರ.
ಈ ಲೇಖನದಲ್ಲಿ ಒಂದು ಭಾರೀ ಕುತೂಹಲಕಾರಿ ವಿಷಯ ಇದೆ. ಈ ಡಿಎಂಎನ್ ನಮ್ಮ ಹಿಂದಿನ ಜನ್ಮದ ಅಭ್ಯಾಸಗಳಿಂದ ರೂಪುಗೊಂಡಿರುತ್ತೆ ಅಂತ ಹೇಳುತ್ತೆ ಇದು. ಇದು ಹೇಗೆ ಸಾಧ್ಯ?
ಹೌದು, ಇಲ್ಲಿಂದಾನೇ ವಿಷಯ ಇನ್ನಷ್ಟು ಆಳವಾಗೋದು. ಲೇಖನವು ಬೌದ್ಧ ಧರ್ಮದ ವಾಸನ ಅನ್ನೋ ಪರಿಕಲ್ಪನೆಯನ್ನ ಬಳಸುತ್ತೆ. ವಾಸನ ಅಂದ್ರೆ ಹಿಂದಿನ ಜನ್ಮದ ಕರ್ಮದ ಸಂಸ್ಕಾರಗಳು. ಈ ಸಂಸ್ಕಾರಗಳು ಹುಟ್ಟಿನಿಂದಲೇ ನಮ್ಮ ಡಿಎಂಎನ್ ಅನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ರೂಪಿಸ್ತವೆ ಅಂತ ಈ ಮೂಲ ಹೇಳುತ್ತೆ. ಉದಾಹರಣೆಗೆ, ಕೆಲವು ಮಕ್ಕಳಿಗೆ ಸಹಜವಾಗಿ ಹೆಚ್ಚು ಆಸೆ ಇರುತ್ತೆ, ಕೆಲವರಿಗೆ ಕೋಪ ಜಾಸ್ತಿ, ಇನ್ನು ಕೆಲವರಿಗೆ ಸಹಜವಾಗಿಯೇ ಕರುಣೆ ಇರುತ್ತೆ. ಇದು ಅವರ ಹಿಂದಿನ ಜನ್ಮದ ಡಿಎಂಎನ್ ಮಾದರಿಗಳ ಪ್ರತಿಫಲನವಾಗಿರಬಹುದು.
ಒಂದು ನಿಮಿಷ, ಇದು ಬಹಳ ದೊಡ್ಡ ಮಾತು.
ನಮ್ಮ ಹಿಂದಿನ ಜನ್ಮದ ಕರ್ಮಗಳು ನಮ್ಮ ಮೆದುಳಿನ ಹಾರ್ಡ್ವೇರ್ ಮೇಲೆ ಪ್ರಭಾವ ಬೀರ್ತವೆ ಅನ್ನೋದು ಆಧ್ಯಾತ್ಮ ಮತ್ತು ವಿಜ್ಞಾನದ ಒಂದು ಬೆರಗುಗೊಳಿಸುವ ಸಂಗಮ. ಆದ್ರೆ ಇದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆ ಇದೆಯಾ, ಅಥವಾ ಇದು ಕೇವಲ ಒಂದು ತಾತ್ವಿಕ ಕಲ್ಪನೆಯೇ?
ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಲೇಖನ ಇದನ್ನ ನೇರ ಪುರಾವೆ ಅಂತ ಹೇಳೋದಿಲ್ಲ. ಬದಲಿಗೆ ಒಂದು ಬಲವಾದ ಪರಿಕಲ್ಪನೆ ಅಥವಾ ಹೈಪೋಥಿಸಿಸ್ ಅಂತ ಮುಂದಿಡುತ್ತೆ. ವಿಜ್ಞಾನಕ್ಕೆ ಇದನ್ನ ಸಾಬೀತುಪಡಿಸಲು ಅಥವಾ ನಿರಾಕರಿಸಲು ಇನ್ನೂ ಸಾಧ್ಯವಾಗಿಲ್ಲ. ಆದರೆ ಧ್ಯಾನವು ಡಿಎಂಎನ್ ಅನ್ನು ಹೇಗೆ ಬದಲಾಯಿಸುತ್ತೆ ಅನ್ನೋದಕ್ಕೆ ಸಾಕಷ್ಟು ವೈಜ್ಞಾನಿಕ ಪುರಾವೆಗಳಿವೆ. ಹಾಗಾಗಿ ಧ್ಯಾನ ಅನ್ನೋದು ನಮ್ಮ ಕರ್ಮದ ಈ ಹಾರ್ಡ್ವೇರ್ ಅನ್ನು ರೀಪ್ರೋಗ್ರಾಮ್ ಮಾಡುವ ಸಾಫ್ಟ್ವೇರ್ ಇದ್ದ ಹಾಗೆ.
ನನ್ಗಿದು ಸಂಪೂರ್ಣವಾಗಿ ಅರ್ಥ ಆಗ್ತಿದೆ. ಮೊನ್ನೆ ರಾತ್ರಿ ನಿದ್ದೆ ಬರ್ತಿರ್ಲಿಲ್ಲ. ನಾಳೆ ಮೀಟಿಂಗ್ ಬಗ್ಗೆ, 10 ವರ್ಷದಿಂದ ನಡೆದ ಘಟನೆ ಬಗ್ಗೆ ಎಲ್ಲಾ ಯೋಚನೆಗಳು ಒಂದರ ಮೇಲೊಂದು ಬರ್ತಿದ್ವು. ಬಹುಶಃ ನನ್ನ ಡಿಎಂಎನ್ ಓವರ್ ಟೈಮ್ ಕೆಲಸ ಮಾಡ್ತಿತ್ತು. ಹಾಗಾದ್ರೆ ಧ್ಯಾನ ಈ ಆಟೋ ಪೈಲಟ್ ಮೋಡ್ ಅನ್ನ ಆಫ್ ಮಾಡುತ್ತಾ?
ಖಂಡಿತ. ಹಲವಾರು ನ್ಯೂರೋಸೈನ್ಸ್ ಸ್ಟಡೀಸ್ ತೋರಿಸಿರೋ ಹಾಗೆ ಅನುಭವಿ ಧ್ಯಾನಿಗಳಲ್ಲಿ ಡಿಎಂಎನ್ ಚಟುವಟಿಕೆ ಗಮನಾರ್ಹವಾಗಿ ಕಡಿಮೆ ಇರುತ್ತೆ. ಇದರಿಂದ ಆಗೋ ಪರಿಣಾಮಗಳು ಅದ್ಭುತ. ಮೊದಲನೇದಾಗಿ, ನಾನು, ನನ್ನದು ಅನ್ನೋ ಯೋಚನೆಗಳು ಕಡಿಮೆ ಆಗುತ್ತೆ. ಇದು ಅನರ್ಥ ಅಥವಾ ಆತ್ಮರಹಿತತೆಯ ಅರಿವಿಗೆ ದಾರಿ ಮಾಡುತ್ತೆ. ಎರಡನೇದಾಗಿ, ಬಯಕೆ ಮತ್ತು ವ್ಯಾಮೋಹದ ಮಾದರಿಗಳು ವೀಕ್ ಆಗುತ್ತೆ. ಮೂರನೇದಾಗಿ, ವರ್ತಮಾನದಲ್ಲಿ ಇರೋ ಅರಿವು ಹೆಚ್ಚಾಗುತ್ತೆ. ಲೇಖನದಲ್ಲಿರೋ ಒಂದು ಗ್ರಾಫ್ ಪ್ರಕಾರ ಸಂಪೂರ್ಣ ವಿಮೋಚನೆಯ ಸ್ಥಿತಿಯಲ್ಲಿ ಡಿಎಂಎನ್ ಚಟುವಟಿಕೆ ಆಲ್ಮೋಸ್ಟ್ ಶೂನ್ಯ ಇರುತ್ತೆ. ನೀವು ಹೇಳಿದ ಆ ರೇಡಿಯೋ ಸ್ಟೇಷನ್ ಕಂಪ್ಲೀಟ್ ಆಗಿ ಸ್ತಬ್ಧವಾಗುತ್ತೆ.
ಡಿಎಂಎನ್ ಅನ್ನ ಸ್ತಬ್ಧಗೊಳಿಸೋ ಬಗ್ಗೆ ಮಾತಾಡುವಾಗ ಲೇಖನದಲ್ಲಿ ಇನ್ನೊಂದು ಆಶ್ಚರ್ಯಕರ ಹೋಲಿಕೆ ಇದೆ. ಧ್ಯಾನದ ಪರಿಣಾಮವನ್ನ ಸೈಕಿಡೆಲಿಕ್ ಡ್ರಗ್ಸ್ನ, ಅಂದ್ರೆ ಮನೋವಿಕಾಸಕ ಔಷಧಿಗಳ ಪರಿಣಾಮಕ್ಕೆ ಹೋಲಿಸಲಾಗಿದೆ. ಎರಡು ಒಂದೇ ರೀತಿ ಕೆಲಸ ಮಾಡುತ್ವಾ?
ಹೌದು, ಇದು ಸ್ವಲ್ಪ ವಿವಾದಾತ್ಮಕ ಆದ್ರೂ ಕುತೂಹಲಕಾರಿ ಹೋಲಿಕೆ. ಸೈಕೆಡೆಲಿಕ್ಗಳಾದ ಸಿಲೋಸೈಬೀನ್, ಅಂದ್ರೆ ಮ್ಯಾಜಿಕ್ ಮಶ್ರೂಮ್ಸ್ನಲ್ಲಿರೋದು, ಅಥವಾ LSD ಮತ್ತೆ ಆಳವಾದ ಧ್ಯಾನ ಸ್ಥಿತಿ ಎರಡೂ ಡಿಎಂಎನ್ ಚಟುವಟಿಕೆಯನ್ನ ತಾತ್ಕಾಲಿಕವಾಗಿ ನಿಗ್ರಹಿಸುತ್ತವೆ. ಎರಡೂ ಸಂದರ್ಭಗಳಲ್ಲಿ ಜನರು ಅಹಂ ಕರಗುವ ಅಥವಾ ಬ್ರಹ್ಮಾಂಗದೊಂದಿಗೆ ಒಂದಾಗುವ ಅನುಭವವನ್ನು ವರದಿ ಮಾಡ್ತಾರೆ. ನಾನು ಅನ್ನೋ ಭಾವನೆ ಮಾಯವಾಡತ್ತೆ.
ಹಾಗಾದ್ರೆ ಇದೊಂದು ಶಾರ್ಟ್ಕಟ್ ಇದ್ದ ಹಾಗೆ ಅಲ್ವಾ? ಧ್ಯಾನದ ಕಠಿಣ ಪರಿಶ್ರಮದ ಬದಲು ಇದನ್ನ ಬಳಸಬಹುದಲ್ವೇ?
ಇಲ್ಲ. ಲೇಖನ ಇಲ್ಲಿ ಒಂದು ಬಹಳ ಮುಖ್ಯವಾದ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ಹೇಳುತ್ತೆ. ಸೈಕೆಡೆಲಿಕ್ಸ್ಗಳ ಪರಿಣಾಮ ತಾತ್ಕಾಲಿಕ, ಅದರ ಮೇಲೆ ಕಂಟ್ರೋಲ್ ಇರೋದಿಲ್ಲ ಮತ್ತು ಮಾನಸಿಕ ಅಡ್ಡ ಪರಿಣಾಮಗಳ ಅಪಾಯನೂ ಇರುತ್ತೆ. ಆದರೆ ಧ್ಯಾನದ ಮೂಲಕ ತಲುಪೋ ಸ್ಥಿತಿಯನ್ನ ನಿಯಂತ್ರಿಸಬಹುದು, ಪುನರಾವರ್ತಿಸಬಹುದು ಮತ್ತು ಅದು ಸ್ಥಿರವಾದ ಹಾಗೂ ಶಾಶ್ವತವಾದ ಜ್ಞಾನಕ್ಕೆ ದಾರಿ ಮಾಡುತ್ತೆ.
ಇದಕ್ಕೊಂದು ಒಳ್ಳೆಯ ಹೋಲಿಕೆ ಅಂದ್ರೆ, ಸೈಕೆಡೆಲಿಕ್ಸ್ ಬಳಸೋದು ಬೇರೆಯವರ ಸುಂದರವಾದ ಮನೆಗೆ ಅತಿಥಿಯಾಗಿ ಹೋಗಿ ಬಂದ ಹಾಗೆ. ಆದರೆ ಧ್ಯಾನ ಮಾಡೋದು ನಮಗಾಗಿಯೇ ಒಂದು ಸುಂದರವಾದ ಮನೆಯನ್ನ ಇಟ್ಟಿಗೆ ಇಟ್ಟಿಗೆ ಇಟ್ಟು ಕಟ್ಟಿದ ಹಾಗೆ.
ಅದ್ಭುತ! ಒಂದು ತಾತ್ಕಾಲಿಕ ಪ್ರವಾಸ, ಇನ್ನೊಂದು ಶಾಶ್ವತವಾದ ನೆಲೆ. ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಸಾರಾಂಶಕ್ಕೆ ಬರೋಣ. ನಾವು ಸಂತೋಷದ ಒಂದು ಅದ್ಭುತ ಪ್ರಯಾಣವನ್ನ ನೋಡಿದ್ದೇವೆ. ಇದು ಇಂದ್ರಿಯಗಳ ಮೇಲೆ ಅವಲಂಬಿತವಾದ ಡೋಪಮೈನ್ ಟ್ರೆಡ್ಮಿಲ್ನ ಕ್ಷಣಿಕ ಸುಖದಿಂದ ಶುರುವಾಗುತ್ತೆ.
ಹೌದು, ಅಲ್ಲಿಂದ ಧ್ಯಾನದ ಮೂಲಕ ನಾವು ಸೆಿರೊಟೋನಿನ್ ಸಮೃದ್ಧ ಆಂತರಿಕ ಶಾಂತಿಯ ಉದ್ಯಾನಕ್ಕೆ ಬರುತ್ತೇವೆ. ಮತ್ತು ಅಂತಿಮವಾಗಿ ನಮ್ಮ ಮನಸ್ಸಿನ ನಿರಂತರ ಕಥೆಗಾರನಾದ DMN ಅನ್ನು ಶಾಂತಗೊಳಿಸುವ ಮೂಲಕ ಯಾವುದೇ ಬಾಹ್ಯ ಅಥವಾ ಆಂತರಿಕ ಸ್ಥಿತಿಯ ಮೇಲೆ ಅವಲಂಬಿತವಲ್ಲದ ಅಚಲವಾದ ಪರಮಶಾಂತಿಯನ್ನು ತಲುಪುವ ಸಾಧ್ಯತೆಯ ಬಗ್ಗೆ ತಿಳ್ಕೊಂಡಿದ್ದೇವೆ.
ಮತ್ತು ಇಲ್ಲಿರುವ ಮುಖ್ಯವಾದ ಅಂಶ ಅಂದ್ರೆ, ಈ ಪರಿವರ್ತನೆ ಕೇವಲ ಒಂದು ತಾತ್ವಿಕ ಅಥವಾ ಕಾಲ್ಪನಿಕ ಕಲ್ಪನೆಯಲ್ಲ, ಇದು ನಮ್ಮ ಮೆದುಳನ್ನು ಅಕ್ಷರಶಃ ಪುನರ್ರಚಿಸುವ, ಅದರ ನರಮಾರ್ಗಗಳನ್ನ ಬದಲಾಯಿಸುವ ಒಂದು ಪ್ರಾಯೋಗಿಕ ವೈಜ್ಞಾನಿಕ ಪ್ರಕ್ರಿಯೆ.
ನಿಖರವಾಗಿ. ಪರಮಶಾಂತಿ ಅನ್ನೋದು ಕೇವಲ ಒಂದು ಸುಂದರ ಪರಿಕಲ್ಪನೆಯಲ್ಲ, ಅದನ್ನು ಅಭ್ಯಾಸದ ಮೂಲಕ ತಲುಪಬಹುದಾದ ಒಂದು ನೈಜ ನರವಿಜ್ಞಾನದ ಆಧಾರವಿರುವ ಸ್ಥಿತಿ ಅಂತ ಈ ಮೂಲ ಬಲವಾಗಿ ಸೂಚಿಸುತ್ತೆ.
ಅಂತಿಮವಾಗಿ ಕೇಳುಗರಿಗೆ ಒಂದು ಆಲೋಚನೆ. ವಿಪಶ್ಯನ ಅಂದ್ರೆ ಒಳನೋಟ ಧ್ಯಾನ ಮತ್ತು ಮೆತ್ತ ಅಂದ್ರೆ ಪ್ರೀತಿಯ ಕರುಣೆ ಧ್ಯಾನ, ಈ ತರಹದ ಬೇರೆ ಬೇರೆ ಧ್ಯಾನ ಶೈಲಿಗಳು ಮೆದುಳಿನ ಮೇಲೆ ಬೇರೆ ಬೇರೆ ರೀತಿ ಪರಿಣಾಮ ಬೀರುತ್ತವೆ ಅಂತ ಈ ಲೇಖನದಲ್ಲಿ ಹೇಳಲಾಗಿದೆ. ಹಾಗಾದ್ರೆ ನಾವು ಕರುಣೆ, ಏಕಾಗ್ರತೆ ಅಥವಾ ಸಮಚಿತ್ತತೆಯಂತ ನಿರ್ದಿಷ್ಟ ಮಾನಸಿಕ ಸ್ಥಿತಿಗಳಿಗಾಗಿ ನಮ್ಮ ಮೆದುಳಿಗೆ ತರಬೇತಿ ನೀಡಬಹುದಾದರೆ, ನಮ್ಮ ಇಂದಿನ ಜೀವನಕ್ಕೆ ಅತ್ಯಂತ ಪ್ರಯೋಜನಕಾರಿಯಾದ ಮಾನಸಿಕ ವ್ಯಾಯಾಮ ಯಾವುದು? ಯೋಚಿಸಿ.